ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 37ನೆಯ ಪದ್ಯದ ಬಳಿಕದ ಒಂದು ಸಣ್ಣ ವಚನ. ಅದನ್ನು ಈಗ ಅದನ್ನು ಬಿಡಿಸಿ ಓದ್ತಲೇ ನಾನು ಅರ್ಥವನ್ನು ಕೂಡ ಹೇಳ್ತೇನೆ. ಮತ್ತೋರ್ವಳು ಕರುವಿನ ಬಿಲ್ಲ ತಿರುವಿಂ ಬರ್ದುಂಕಿ ಬರ್ಪ ಅಲರಂಬು ಬರ್ಪಂತೆ ಬಂದು. ಮತ್ತೋರ್ವಳು ಮತ್ತೆ ಒಬ್ಬಳು ಕರುವಿನ ಬಿಲ್ಲ ತಿರುವಿಂ, ನಾನು ಈಗಲೇ ಹೇಳಿದಂತೆ ಮನ್ಮಥನ ಬಿಲ್ಲು ಕಬ್ಬು, ಕರುವಿನ ಬಿಲ್ಲ ತಿರುವಿಂ, ಕಬ್ಬಿನ ಬಿಲ್ಲಿನ ತಿರುಗಣೆಯಿಂದ ಅಂದರೆ ಅದರ ನಾರಿಯಿಂದ ಬರ್ದುಂಕಿ ಬರ್ಪ ತಪ್ಪಿಸಿಕೊಂಡು ಬರುವ ಅಲರಂಬು ಹೂಬಾಣದ ಹಾಗಿರುವಳು, ಹೂಬಾಣ ಬರುವ ಹಾಗೆ ಬರ್ಪ ಅಲರಂಬು ಬರ್ಪಂತೆ ಬಂದು ಹೂವಿನ ಬಾಣ ಬತ್ತಳಿಗೆಯಿಂದ ತಪ್ಪಿಸಿಕೊಂಡು ಅಥವಾ ಬಿಡುಗಡೆಗೊಂಡು ಬರುವ ಹಾಗೆ ಬಂದು ಮುಂದೆ ಏನು ಮಾಡಿದ್ಲು ಎನ್ನುವುದು 38ನೇ ಪದ್ಯದಲ್ಲಿ ಪಂಪ ವರ್ಣಿಸ್ತಾನೆ.